Hello.
Hello, ಯಾರು?
ಮೇಡಮ್, ನಾನು ಸಿದ್ಧ. ಹಲೋ.
ಹಲೋ.
ಮೇಡಮ್, ನಾನು ಸಿದ್ಧ.
ನೀವು ರಾಂಗ್ ನಂಬರ್ ಇದ್ದು.
ಗೊತ್ತಾಗ್ಲಿಲ್ವಾ ಮೇಡಮ್? ಹಲೋ ಹಲೋ.
ಯಾರಂತ ಗೊತ್ತಾಗಲಿಲ್ಲ.
ಅದೇ ಮೇಡಮ್, ನಿನ್ನೆ ನಮ್ಮ ಬಾರಿಗೆ ಬಂದಿದ್ರಲ್ಲ. ನಾವು ರಂಗನಾಥ ವೈನ್ಸಿಂದ ಮೇಡಮ್.
ರಾಂಗ್ ನಂಬರ್ ಇದು.
ನಿನ್ನೆ ಅದೇ ಕುಡಿದ್ಬಿಟ್ಟು ಬಿಲ್ ಕೊಡ್ದೇ ಹೋಗಿದ್ದೀರಲ್ಲ. ಹಲೋ.
ಹಲೋ, ಯಾರು?
ಅದೇ ಮೇಡಮ್, ನಾನು ಸಿದ್ಧ. ಕಟ್ ಮಾಡ್ತೀರಲ್ಲ ಮೇಡಮ್ ಫೋನು?
ಅಭಿ ಅವರು?
ಇಲ್ಲ ಮೇಡಮ್, ಸಿದ್ಧ.
ರಾಂಗ್ ನಂಬರ್ ಇದು.
ಅಲ್ಲ ಮೇಡಮ್, ನಿನ್ನೆ ಕುಡಿದ್ಬಿಟ್ಟು ಬಿಲ್ಲು ಫೋನ್ ನಂಬರ್ ಕೊಟ್ಬಿಟ್ಟು ಹೋದ್ರಲ್ಲ, ಈ ನಂಬರ್ಗೆ ಫೋನ್ ಮಾಡು ಅಂತ.
ಇಲ್ಲ, ಇದು ರಾಂಗ್ ನಂಬರು.
ನೀವೇ ಕೊಟ್ಟಿದ್ದು ಮೇಡಮ್ ನಂಬರು.
ಹಲೋ.
ಕ್ಯಾಶಿಯರ್ ಇಲ್ಲಿ ಬೈತಾವ್ರೆ, ನೀವು ನಿನ್ನೆ ಫುಲ್ಲು ಕುಡ್ದು ಟೈಟ್ ಆಗ್ಬಿಟ್ಟಿದ್ರಿ, ಬೆಳಗ್ಗೆ ಕಾಲ್ ಮಾಡ್ತೀನಿ ಅಂದ್ಬಿಟ್ಟು ನಂಬರ್ ಕೊಟ್ಬಿಟ್ಟು ಹೋದ್ರಿ.
ರಾಂಗ್ ನಂಬರ್ ಇದು. ಇಡೀ ಫೋನ್ ಫೋನ್ ಮಾಡಬೇಡಿ.
ನೀವೇ ಮೇಡಮ್ ನಂಬರ್ ಕೊಟ್ಟಿದ್ದು. ನಿಮ್ಮ ಹೆಸ್ರೇನು ಹೇಳಿ?
ತಲೆ ಸರಿ ಇಲ್ವಾ ನಿಮಗೆ? ಇದು ಫೋನ್.
ಅಲ್ಲ ಮೇಡಮ್, ಏನು ಹಿಂಗೆ ಅಂದ್ಬಿಟ್ರೆ ಹೆಂಗೆ ಮೇಡಮ್ ನಾವು ಮಾಡೋದು? ಕೆಲಸ ಮಾಡೋರು ಮೇಡಮ್, ನಮ್ಮ ಕೈಯಿಂದ ಕಟ್ಟಿಸ್ತಾರೆ.
ಯಾರು ಕೊಟ್ಟಾರ ಕೇಳ್ಕೊಳ್ಳಿ. ನಾವು ಯಾವ ಬಾರಿಗೂ ಬಂದಿಲ್ಲ, ಯಾವುದು ಬಂದಿಲ್ಲ. ಫೋನ್ ಮಾಡಬೇಡಿ ಹಿಂಗೆ ಪದೇ ಪದೇ.
ಅಲ್ಲ ಮೇಡಮ್, ನೀವೇ ತಾನೇ ನಂಬರ್ ಕೊಟ್ಟಿದ್ದು? ಇದೇ ನಂಬರ್ ತಾನೇ?
ನಿಮಗೆ ತಲೆ ಸರಿ ಇಲ್ವಾ? ಯಾರಿಗೆ ಕೊಟ್ಟಿರೋದು?
ಹಾಂ, ನೀವೇ ಕೊಟ್ಟಿದ್ದು ಮೇಡಮ್, ನೀವೇ ಬರ್ಕೊಟ್ರಲ್ಲ. ಹಲೋ. ಕಟ್ಟಾಯಿತು. ಇದೇ ರೀತಿ Prank ಆಡಿಯೋಗಳಿಗಾಗಿ ಈ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.